ಹೈ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my another video. So ನೀವೆಲ್ಲರೂ ಸಹ whatsapp ಯೂಸ್ ಮಾಡ್ತಾ ಇರ್ತೀರಾ. ಸೊ whatsapp ನಿಮಗೆ backup ಮತ್ತು restore ಬಗ್ಗೆ ನೀವು ಗೊತ್ತಿರುತ್ತೆ. ಸೊ ನಿಮಗೆ ಅದನ್ನು ಏನಕ್ಕೆ ಯೂಸ್ ಮಾಡ್ತಿರ್ತೀವಿ ಅಥವಾ ಅದರಿಂದ ಯೂಸ್ ಕೇಸ್ ಏನಪ್ಪ ಅಂತಂತ ನಮಗೆಲ್ಲ backup ಮತ್ತು restore ಬಗ್ಗೆ ಗೊತ್ತಿರುತ್ತೆ. ಸೊ ಅದರಲ್ಲಿ ನೀವು ಬ್ಯಾಕಪ್ಪನ್ನು ಏನಕ್ಕೆ ಯೂಸ್ ಮಾಡ್ತೀರಾ ಅಂತಂದರೆ, ಒಂದು ಅಕೌಂಟನ್ನು ಲಿಂಕ್ ಮಾಡಿರ್ತೀರಾ, ಜಿಮೇಲ್ ಅಕೌಂಟನ್ನು ಲಿಂಕ್ ಮಾಡಿಕೊಂಡು ಅಲ್ಲಿಗೆ ನೀವು ಮಾಡುವಂಥ whatsapp ಏನೇನು ಮಾಡ್ತೀರಾ ಆ್ಯಕ್ಟಿವಿಟೀಸ್, ಸೊ ಅದನ್ನು ನೀವು ಒಂದು ಕಡೆ ಸ್ಟೋರ್ ಮಾಡಲಿಕ್ಕೆ backup ಅನ್ನುವಂಥ ಆಪ್ಷನ್ನ ಯೂಸ್ ಮಾಡ್ತೀರಾ. ಸೊ ನೀವು ಅಲ್ಲಿ ಒಂದು ಅಕೌಂಟನ್ನು ಲಿಂಕ್ ಮಾಡಿರ್ತೀರ, ಜಿಮೇಲ್ ಅಕೌಂಟು. ಸೊ ಯಾವ ಅಕೌಂಟ್ನ ಲಿಂಕ್ ಮಾಡಿರ್ತೀರಾ, ಸೊ ಆ ಒಂದು ಅಕೌಂಟ್ಗೆ ನಿಮ್ಮ ಒಂದು whatsapp ಆ್ಯಕ್ಟಿವಿಟೀಸ್ ಏನಿದೆ, ಸೊ ನೀವು ಚಾಟ್ ಮಾಡಿರುವಂಥದ್ದು ಆಗಿರ್ಬೋದು, ಅಥವಾ ಫೋಟೋಸ್ ಕಳಿಸಿರುವಂಥದ್ದಾಗಿರ್ಬೋದು, ವೀಡಿಯೋಸ್ ಕಳಿಸುವಂಥದ್ದಾಗಿರ್ಬೋದು, ಅಥವಾ ನೀವು ವೀಡಿಯೋಸ್ ರಿಸೀವ್ ಮಾಡ್ಕೊಂಡಿರುವಂಥದ್ದಾಗಿರ್ಬೋದು, ಅಥವಾ ಏನೇ ಆ್ಯಕ್ಟಿವಿಟೀಸ್ ಇದ್ರೂ, ಸೊ ಆ ಒಂದು ಆ್ಯಕ್ಟಿವಿಟೀಸ್ ನೀವು ಯಾವುದು ಅಕೌಂಟ್ ಲಿಂಕ್ ಮಾಡಿರ್ತೀರ, ಸೊ ಅಲ್ಲಿ ಹೋಗಿ ನಿಮಗೆ ಸ್ಟೋರ್ ಆಗಿರುತ್ತೆ. ಸೊ ಆ ಒಂದು ಸ್ಟೋರ್ಡ್ ಆಗಿರುವಂಥ ಆ್ಯಕ್ಟಿವಿಟೀಸ್ನ ನೀವು restore ಮಾಡಲಿಕ್ಕೆ ನೀವು ಏನಾದರೂ ಹೊಸದಾಗಿ ಲಾಗಿನ್ ಆಗಿ, ಸೊ ನೀವು ಏನಾದರೂ ಹೊಸದಾಗಿ ಲಾಗಿನ್ ಆಗುವಾಗ, ಅಂದರೆ ರೀಲಾಗಿನ್ ಆಗುವಾಗ ನೀವು restore ಮಾಡುವ ಮುಖಾಂತರ ಸೊ ನೀವು ಸ್ಟೋರ್ ಮಾಡಿರುವಂಥ ಆ್ಯಕ್ಟಿವಿಟೀಸ್ನ ನೀವು ಮತ್ತೆ ತಗೋಬೋದು. ಸೊ ಈ ಒಂದು backup ಮತ್ತು restore ಬಗ್ಗೆ ನಿಮಗೆ ಇಷ್ಟೆಲ್ಲ ಮಾಹಿತಿ ಗೊತ್ತಿರುತ್ತೆ. ಸೊ ಅದ್ರ ಬಗ್ಗೆ whatsapp ಅವರು ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಏನಪ್ಪ ಅನೌನ್ಸ್ಮೆಂಟ್ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
Let's go.
So ನಿಮಗೆಲ್ಲ ಗೊತ್ತಿರೋ ಹಾಗೆ whatsapp backup ಮತ್ತು restore ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ನಿಮಗೆ ಗೊತ್ತಿರುತ್ತೆ. ಸೊ whatsapp ಅವರು ಏನಪ್ಪ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂತಂದರೆ, ನೀವು restore ಮಾಡುವಾಗ, ಅಂದರೆ ಸಾರಿ, ನೀವು backup ಮಾಡುವಾಗ, ಸೊ ನೀವು ಮೊದಲು ಅನ್ಲಿಮಿಟೆಡ್ ಆಗಿ ನೀವು ಬ್ಯಾಕಪ್ನ ಮಾಡ್ಬೋದಿತ್ತು. ಸೊ ನೀವು ಎಷ್ಟು ಬೇಕಾದ್ರೂ ಚಾಟ್ಸ್ ಆಗಿರ್ಬೋದು ಅಥವಾ ಫೋಟೋಸ್, ವೀಡಿಯೋಸ್, ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತೀರಾ, ಸೊ ನೀವು whatsapp ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತೀರಾ, ಸೊ ಆ ಒಂದು ಆ್ಯಕ್ಟಿವಿಟೀಸ್ನೆಲ್ಲ ಸ್ಟೋರ್ ಮಾಡ್ಕೋಬೋದಿತ್ತು. ಮತ್ತೊಂದು ಜಿಮೇಲ್ ಅಕೌಂಟ್ಗೆ ಅನ್ಲಿಮಿಟೆಡಾಗಿ ಸ್ಟೋರ್ ಮಾಡ್ಕೋಬೋದಿತ್ತು. ಬಟ್ ಅವರು ಅನೌನ್ಸ್ ಮಾಡಿರೋ ಪ್ರಕಾರ, ಸೊ ಇವಾಗ ನಿಮಗೆ 2024ರಲ್ಲಿ ನಿಮಗೆ ಒಂದು ಹೊಸ ಅಪ್ಡೇಟನ್ನು ಬಿಡ್ತಾರೆ. ಸೊ ಅದರಲ್ಲಿ ನಿಮಗೆ ಅಪ್ ಟು 15 GB ತನಕ ಮಾತ್ರ ಫ್ರೀಯನ್ನು ಕೊಡ್ತಾರೆ. ಸೊ 15 GB ತನಕ ಮಾತ್ರ ನೀವು ಬ್ಯಾಕಪ್ಪನ್ನು ಮಾಡ್ಕೋಬೋದು. ಹಾಗೆ ನೀವು restore ಮಾಡುವಾಗ backup ಡಾಟಾನ ನೀವು restore ಮಾಡ್ಕೋಬೋದು. ಸೊ 15 GB ತನಕ ಮಾತ್ರ ಫ್ರೀ ಕೊಡ್ತಾರೆ. ಅದಕ್ಕೂ ಮೀರಿ ನೀವು ಜಾಸ್ತಿ ಆ್ಯಕ್ಟಿವಿಟೀಸ್ನ ಸ್ಟೋರ್ ಮಾಡಬೇಕು ಅಂತಂದರೆ ನೀವು ದುಡ್ಡು ಕೊಟ್ಬಿಟ್ಟು ಪರ್ಚೇಸ್ ಮಾಡಬೇಕಾಗುತ್ತೆ. ಸ್ಟೋರೇಜನ್ನು ನೀವು ದುಡ್ಡು ಕೊಟ್ಬಿಟ್ಟು ಪರ್ಚೇಸ್ ಮಾಡಬೇಕಾಗುತ್ತೆ. ಗೂಗಲ್ ಒನ್ ಅಂತ ಒಂದು ಅಪ್ಲಿಕೇಶನ್ ಇದೆ. ಸೊ ಆ ಅಪ್ಲಿಕೇಶನಲ್ಲಿ ನೀವು ಹೋಗಿ ಪರ್ಚೇಸ್ ಮಾಡಬೇಕಾಗುತ್ತೆ. ದುಡ್ಡು ಕೊಟ್ಬಿಟ್ಟು ನಿಮ್ಮ ಸ್ಟೋರೇಜ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸ್ಟೋರೇಜನ್ನು ನೀವು ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಸೊ 15 GB ಮೇಲೆ ನೀವು ಏನಾದರೂ ಬೇಕು ಅಂತಂದರೆ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಸೊ ಅಪ್ ಟು 15 GB ನಿಮಗೆ ಫ್ರೀಯನ್ನು ಕೊಡ್ತಾರೆ ಗೂಗಲ್ ಡ್ರೈವ್ ಅವರು. ಸೊ ಅಲ್ಲಿ ತನಕ ನೀವು ಬ್ಯಾಕಪ್ಪನ್ನು 15 GB ತನಕ ಫ್ರೀಯಾಗಿ ಮಾಡ್ಕೋಬೋದು. ಸೊ ನೀವು ಜಾಸ್ತಿ ಬೇಕು ಅಂತಂದರೆ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿಬಿಟ್ಟು ನೀವು backup ಮಾಡ್ಕೋಬೋದು. ಸೊ ಈ ಒಂದು ಅನೌನ್ಸ್ಮೆಂಟ್ನ ಬಿಟ್ಟಿದ್ರು. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸೋಣ ಅಂತ ಈ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಸೊ ಹಾಗೆ ಕೊನೆಯಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ಒಂದು ವಿಡಿಯೋನ ಇಲ್ಲಿ ತನಕ ನೋಡಿದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದಷ್ಟು ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.